Hi friends, welcome to my channel Info from Bharat. ನೀವೇನಾದರೂ bigg boss Kannada season ಹನ್ನೆರಡರ ವೀಕ್ಷಕರಾಗಿದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ bigg boss Kannada season ಹನ್ನೆರಡು ಇನ್ನೇನು ತನ್ನ ಫಿನಾಲೆ ವಾರಗಳತ್ತ ಬಂದು ನಿಂತಿದೆ. ಫಿನಾಲೆಗೆ ಇನ್ನು ಕೆಲವೇ ದಿನಗಳು ಬಾಕಿ ಇದ್ದು, ಈ ಬಾರಿ ಟಾಪ್ ಸಿಕ್ಸಲ್ಲಿ ಯಾರ್ಯಾರು ಇರಲಿದ್ದಾರೆ ಅನ್ನೋ ಕುತೂಹಲ ವೀಕ್ಷಕರಲ್ಲಿ ಮನೆ ಮಾಡಿದೆ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ವೀಕ್ ನಡೆದಿದ್ದು, ವಾರವಿಡೀ ಬಿಗ್ ಬಾಸ್ ಸ್ಪರ್ಧಿಗಳು ಸಂಭ್ರಮದಿಂದ ಕಳೆದಿದ್ದಾರೆ. ಇನ್ನು ಈ ವಾರ ಯಾವುದೇ ಟಾಸ್ಕ್ ಇರದ ಕಾರಣ ಕ್ಯಾಪ್ಟನ್ಸಿ ಆಯ್ಕೆಯನ್ನು ಸ್ಪರ್ಧಿಗಳ ಕುಟುಂಬದವರಿಗೆ ನೀಡಲಾಗಿತ್ತು. ಸ್ಪರ್ಧಿಗಳ ಕುಟುಂಬದವರ ಆಯ್ಕೆಯಂತೆ ಅತಿ ಹೆಚ್ಚು ಜನ ಗಿಲ್ಲಿ ಹೆಸರನ್ನು ಸೂಚಿಸಿರುವ ಕಾರಣ ಈ ವಾರದ ಕ್ಯಾಪ್ಟನ್ ಆಗಿ ಕೊನೆಗೂ ಗಿಲ್ಲಿ ಆಯ್ಕೆಯಾಗಿದ್ದಾರೆ. ಹಾಗೆ ಇಮ್ಯುನಿಟಿ ಪಡೆಯುವ ಮುಖಾಂತರ ಫಿನಾಲೆ ವಾರಕ್ಕೆ ನೇರವಾಗಿ ಗಿಲ್ಲಿ ಆಯ್ಕೆಯಾಗಿದ್ದಾರೆ. ಗಿಲ್ಲಿ ನೇರವಾಗಿ ಆಯ್ಕೆಯಾಗಿದ್ದೇನೋ ಆಗಿದೆ. ಗಿಲ್ಲಿ ಹೊರತುಪಡಿಸಿ ನಿಮ್ಮ ಪ್ರಕಾರ ಇನ್ಯಾರ್ಯಾರು ಫಿನಾಲೆ ವಾರಕ್ಕೆ ಕಾಲಿಡಲಿದ್ದಾರೆ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.